ಅಯ್ಯವ್ವ, ಕಲ್ಲಿಡಿ ಹಿಂಚು ಚುಚಾತಾವ ಕಾಲಿಗೆ. ಹಾಯ್ ಹಾಯ್, ಇಲ್ಲ ಬಿಡು ಅನ್ಕೊಂಡು ಚಪ್ಪಲಿ ಹಾಕೊಂಡು ಬಂದಿಲ್ಲ ನಾನು. ಆತಿಗೆ ಇಟ್ಟ ಬಿಡ್ತೀನಿ ಸಾಕು, ನಾಲ್ಕು ಬಿದಿಗೆ ಆಗಿದಾವ, ಮಸ್ತ್ ಹಾಕಾವ್ ನೀರು ಬಾಂಡೆ ಅದು ತಿಕ್ಕಾಕ. ಎಲ್ಲಿ ನಾಲ್ಕು ನಾಲ್ಕು ಸತಿ ಅಡ್ಡಾಡೋದಂತ ಒಂದೇ ಸತಿ ಎರಡೆರಡು ಹೊತ್ಕೊಂಡು ಬರಾತೀನಿ. ಮತ್ತು ಬಟ್ಟೆ ಒಗ್ಯಾಕ ಹೋಗೋದಕ್ಕೆ ಲೇಟ್ ಆಕೈತೆ. ನಾಲ್ಕು ಬಿದಿಗೆ ಆದ್ರೂ ನಾಲ್ಕು ನಾಲ್ಕು ಸತಿ ಅಡ್ಡಾಡ್ಬೇಕು, ಅಲ್ಲ ಟೈಮ್ ಹೋಗ್ಬಿಡ್ತೈತೆ. ಟೈಮ್ 12:30 ಆಗಿರ್ಬೇಕು. ಆರತಿ ಏನು ಬಂದಾಳ, ಏನು ಮಾಡಿದಾಳ ಏನು? ನೀರಿಗೆ ಹೊಂಟಾಗ 12 ಗಂಟೆ ಆಗಿತ್ತು ಅಂದ್ರೆ ಬಂದಿರ್ಬೇಕು. ಬೀಗದ ಕೈ ಅಲ್ಲಿಟ್ಟು ಬಂದಿದ್ದಿ, ಸಿಕ್ಕೈತೆ ಏನೇನು ಮಾಡೈತೆ ಏನೋ, ಜಲ್ದಿ ಹೋಗೋಣ ತಡಿಯವ. ಬಾಗ್ಲ ತೆಗ್ದಿರೋದೈತೆ, ಬಂದಾಳ ಅನಿಸ್ತೈತೆ, ತಡಿ ಕರಿಯೋಣ. ಆರ್ತಿ, ಏ ಆರ್ತಿ, ಬಾ ಸ್ವಲ್ಪ ಬಿದಿಗೆ ಇಳಿಸ್ಕೊ ಬಾರವ. ನಾನು ಸೀರೆ ನೆರಿಗೆ ಹಾಕುವ ಗಳಿಗೆ ಬರ್ತಾನೆ ಬಳಿಗೆ. ಅಯ್ಯೋ, ಅವ್ವ ಬಂದ್ಲು. ಅಯ್ಯೋ, ಎಲ್ಲಿಡೋನಿ ಸೀರೆ ಈಗ? ಸೀರೆ ಉಟ್ಕೊಳತ್ತಿದ್ನಿ ನಾನು. ಓ ಹಾ, ಬನ್ನಿ ಬೇ. ಎಲ್ಲಿಡೋಣ ಎಲ್ಲಿಡೋಣ, ಎಲ್ಲಿ ತಲ್ಲ ಇಡ್ತೀನಿ. ಊಟ ಏನಾದ್ರೂ ಮಾಡತ್ತಾಳ ಏನಿ ಹುಡುಗಿ? ಆರ್ತಿ, ಹಾ ಬನ್ನಿ ಬೇ. ಅಯ್ಯೋ, ಸೀರೆ ಮಡ್ಸಿರೋದಿತ್ತಿದ್ ಹಿಂಗ ಹರಡಿಟ್ರೆ ಗೊತ್ತಾಕೈತ ಅವಾಗ ಹಿಂಗೆ ಹರಡಿದ ಸೀರೆ ಅಂದ್ರೆ ಏನ್ ಹೇಳೋದು? ಐಡಿಯಾ ಆರ್ತಿ, ನಡಿ ಮೊದ್ಲು ಬಿಂದಿಗೆ ಇಸ್ಕೋ, ಆಮೇಲೆ ಏನಾದ್ರೂ ಒಂದು ಹೇಳಿದ್ರ ಆತ್ ಅಲ್ಲ. ಪತಂಗವಾಗಿ ನಾ ಹಾರಬಲ್ಲೆ, ತರಂಗವಾಗಿ ನಾ ತೇಲಬಲ್ಲೆ, ಖುಷಿಯಲ್ಲಿ ನಶೆ ಏರಿದೆ, ಹಾಡಲೇ ಕುಣಿಯಲೇ. ಅವ್ವ, ಎರಡು ಬಿಂದಿಗೆ ಹೊತ್ಕೊಂಡು ಬಂದಿ ನೀನು? ಎರಡು ಬಿಂದಿಗೆ ಹೊತ್ಕೊಂಡು ಬಂದಿನಂತಾನ ನಿಂಗೆ ಅವಾಗಿಂದ ಕರೆಯತ್ತೀನಿ, ಇಳ್ಸ್ಕೊಬಾರವ ಇಳ್ಸ್ಕೊಬಾರವ ಅಂತಂದ್ರೆ ಏನ್ ಮಾಡ್ತಿದ್ದಿ ಒಳಗೆ ಇಷ್ಟೊತ್ತೆ? ಒಂದ ಬಿಂದಿಗೆ ಇದ್ದಿದ್ರ ನಾ ಯಾಕೆ ನಿನ್ ದಾರಿ ಕಾಯ್ಕೊಂತಿಲ್ಲ, ಹೊರಗ ನಿಂದಿರ್ತಿದ್ನಿ, ಬಂದು ಸುರು ಬರ್ತಿದ್ನಿ ಅವಾಗ್ಲೇ. ತಗೋ ಇದು ಮೊದ್ಲು ಕಂಕಳಾಗಿನ ಬಿಂದಿಗೆ ಇಳಿಸಿ ಹೇಳ್ತೀನಿ. ತಲೆ ಭಾಳ ನೋಸತೈತಿ, ಮೊದ್ಲು ತಲೆ ಮ್ಯಾಗಿನ ಬಿಂದಿಗೆ ಇಳಿಸ್ಬೇಕು. ತಗೋ ಇದು. ಕೊಡಿಲ್ಲಿ. ನನಗೇನು ಗೊತ್ತ ನೀನು ಎರಡು ಬಿಂದಿಗೆ ಹೊತ್ಕೊಂಡು ಬಂದೆ ಅಂತ? ಒಂದ ಬಿಂದಿಗೆ ಹೊತ್ಕೊಂಡು ಬಂದೆ, ಒಳಗೆ ಬರ್ತಿ ಬಿಡು ಅಂತ ಸುಮ್ಮನೆ ಅಂದಿ ನಾನು. ಆ ತಗೋ, ಹೋಗೋದಿಲ್ಲ ಈಗ. ನಾಲ್ಕು ಬಿಂದಿಗೆ ನೀರಾದು ಎಲ್ಲಿ ಮತ್ತೆ ನಾಲ್ಕು ನಾಲ್ಕು ಸತಿ ಅಡ್ಡಾಡೋದಕ್ಕೆ ಒಂದೇ ಸಲ ಹೊತ್ಕೊಂಡು ಬಂದವ, ಏನು ಮಾಡೋದು? ತಗೋ ಇದು. ಸಾವಕಾಶ ಇಳ್ಸವ, ಮತ್ತೆ ಎತ್ಲಾಗತ್ರ ಬೀಳ್ಸಿ ಗೀಳ್ಸಿದಿ, ಕೆಳಗಿನ ಓಣೆ ಆಗಿದ್ದು ಹೊತ್ಕೊಂಡು ಬಂದಿದ್ದಿ. ಇಲ್ಲ ಇಡು ಹೊರಗೆ, ಆಮೇಲೆ ತಗೊಂಡು ಹೋಗ್ತೀನಿ. ಅಯ್ಯವ್ವ, ನನ್ನ ತಲೆ ಜುಮ್ ಹಿಡಿದ್ಬಿಟ್ಟೈತೆ ಬಿಂದಿಗೆ ಹೊತ್ಕೊಂಡಿದ್ದಕ್ಕ ಏನ. ಆರ್ತಿ, ತಡಿಯವ್ವ, ಇಲ್ಲಿ ಕುಂದಿರ್ತೀನಿ, ಒಂದು ಲೋಟ ಕುಡಿಯಕ್ಕೆ ನೀರು ತಗೊಂಡು ಹೋಗ. ಎರಡೆರಡು ಬಿಂದಿಗೆ ಯಾಕೆ ಹೊತ್ಕೊಂಡು ಬರಕ್ ಹೋಗಿದ್ದೆ ಬೇ? ಆತಾತ್, ನೀರು ತಗೊಂಡ್ ಬರ್ತೀನಿ ಇರು. ಇವು ಬಿಂದಿಗೆ ತಗೊಂಡ್ ಹೋಗ್ತೀನಿ, ಹಂಗ ಇಡವ, ಬಚ್ಚಲ್ ಮನ್ಯಾಗ ಹಾಕೋ ಇವು. ಒಂದ್ ಬಚ್ಚಲ್ ಮನ್ಯಾಗ ಒಂದ್ ಅಡಿಗೆ ಮನ್ಯಾಗ ಇಡ್ಬೇಕು ಕುಡಿಯಾಕ. ನಿನ್ ಕೈಯಲ್ಲಿ ಆಗೋದಿಲ್ಲ ಹೋಗವ, ಎತ್ಲಾಗಾದ್ರೆ ಬೀಳ್ಸ್ ಗೀಳ್ಸಿಟ್ಟಿದ್ದಿ ಮತ್ತೆ ಯಾಕೆ ಬೇಕು? ಈ ಕೆಳಗೆ ಓಣ್ಯಾಗಿದ್ದು ಹೊತ್ಕೊಂಡು ಬಂದ ಸಾಕಾಗ್ಬಿಟ್ಟೈತೆ ನನಗೆ. ಬ್ಯಾಡ ಹೋಗ್, ನೀರಷ್ಟ ತಗೊಂಡ್ ಬಾ ಹೋಗ್, ಸ್ವಲ್ಪ ಸುಧಾರಿಸ್ಕೊಂಡು ಹೋಗಿ ಇಡ್ತೀನಿ ನಾನು. ಏ ಆಕೈತ್ ಬೇ, ನನ್ ಕೈಯಾಗ ಬಿಂದಿಗೆ ಎತ್ತಕ್ ಆಗೋದಿಲ್ಲ ಅನ್ನತಿ. ತಡಿ ತಗೊಂಡ್ ಹೋಗ್ತೀನಿ ನೋಡು ಅಂತೆ. ಇದು ಗುಲಾಬಿ ಬಣ್ಣದ ಇಡ್ಲಿ ಅಡಿಗೆ ಮನ್ಯಾಗ, ಚಂದ ಐತದ ಕಲರ್. ನನ್ನ ಟೀ ಶರ್ಟ್ ಕಲರು ಅಂದ, ಆ ಬಿಂದಿಗೆ ಕಲರು ಅಂದ. ಇದಿಟ್ಟು ನಿಂಗೆ ನೀರು ತಗೊಂಡ್ ಬರ್ತೀನಿ ಇರು. ಟೀ ಶರ್ಟ್ ಕಲರ್ ಎಲ್ಲಿ ಗುಲಾಬಿ ಬಣ್ಣದೈತೆ? ಅದು ಬೇರೆ ಅದು ಬೇರೆ ಐತೆ. ಸಾವಕಾಶ ಆರ್ತಿ, ಮತ್ತೆ ಬೀಳ್ಸ್ಕಿಸ್ತೀನಿ, ಹೇಳಿದ್ ಕೇಳೋದಿಲ್ಲ ಏನಿಲ್ಲವ ನೀನು. ಬರ್ಲಿ.
ನೋಡಿ ಹೆಂಗೆ ಎತ್ಕೊಂಡು ಬಿದಿಗೆ ನಾನು. ಅದ್ ಹಂಗ ಬೇ, ಸೇಮ್ ಸೇಮ್ ಬಟ್ ಡಿಫ್ರೆಂಟ್, ಅದು ಗೊತ್ತಾಗೋದಿಲ್ಲ ನಿನಗ. ಆತ ತಿರು, ನೀರ್ ತಗೊಂಡ್ ಬರ್ತೀನಿ ನಿನಗ, ಕುದರ್ ನೀನ್. ಹ್ಮ್ ಹ್ಮ್ ಆತ, ಮೊದ್ಲು ಮುಂದೆ ನೋಡ್ಕೊಂಡು ಹೋಗ್. Don't worry mummy, ಮೈ ಹೂನಾ. ಅಯ್ಯಯ್ಯವ, ನನ್ನ ಮಗಳು ಟಸ್ಸು ಪುಸ್ಸು ಅಂತ ಮಾತಾಡಕ್ ಕಲ್ತಾಳೆ. ಹಾ ಹಾ, ಗೋ ಗೋ. ಐ, ಅಡಿಗೆ ಮನೆ ಎಲ್ಲ ಸ್ವಚ್ಛ ಮಾಡಿಟ್ಟೈತವ. ಹುರ್ರೇ, ಇವತ್ತು ಅಡಿಗೆ ಮನೆ ಕ್ಲೀನಿಂಗ್ ಕೆಲಸ ತಪ್ತು. ಯಾ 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 ಯಾ. ಅಯ್ಯೋ, ಕೆರೆಗೆ ಬಟ್ಟೆ ಒಗ್ಯಕ್ ಹೋಗೋಣ ಅಂದೈತೆ, ಅದಕ್ಕ ಕ್ಲೀನಿಂಗ್ ಮಾಡೈತೆ. ಇರ್ಲಿ, ಯಾವ ಊರಿಗಾದ್ರೂ ಕಳ್ಸೋದಿಲ್ಲ, ಅಟ್ಲೀಸ್ಟ್ ಕೆರೆಗಾದ್ರೂ ಕರ್ಕೊಂಡು ಹೋಗತೈತಲ್ಲ, ಅಲ್ಲ ಟೈಮ್ ಪಾಸ್ ಮಾಡಿ ಎಂಜಾಯ್ ಮಾಡಿ ಬರೋದು. ಲಾ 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 ಲಾ. ಅಯ್ಯೋ, ಇಲ್ಲೆದ್ರುಗ ಹಾಕೈತ್ ಬಿದಿಗೆ, ಅಲ್ಲ ಸರಸಿಡ್ತೀನಿ ತಡಿ. ನೀನು ಅಲ್ಲೋಗು. ಪಿಂಕ್ ಕಲರ್ ಸೂಪರ್ ಐತಿ ಬಿದಿಗೆ, ಪ್ಲೇಟ್ ಮುಚ್ಚಿರು. ಗಾಗ್ರಿ ಒಳಗಿನ ನೀರ್ ತಣ್ಣಗೈತಿದು. ಇರ್ಲಿ, ಈ ಚಳಿಗೆ ಥಂಡ ಥಂಡ ಕೂಲ್ ಕೂಲ್ ನೀರ್ ಕೊಡೋಣ ಅವಾಗ. ಅವ ತಗೋ ಬೇ ನೀರ್. ಯಾಕೆ ಬೇ ಅವ ಹಂಗ್ ನೋಡತಿ? ಆ ಕುದುರೆ ಜುಟ್ ನೋಡು, ಪ್ಯಾಂಟ್ ನೋಡು, ಕೈಯಾಗ ಬಳೆ, ಟೀ ಶರ್ಟ್ ಎಲ್ಲ ನೋಡ್ತಿದ್ರೆ ಕರೆಕ್ಟ್ ಆಗಿದೆ ನೋಡವ. ಎದಕ್? ಸೂಜಿ, ಪಿನ್ನ, ಡಬ್ರಿ. ಹೋಗ್ಬೇವ, ಹಂಗ ಅನ್ನತಿ ನಾನು. ನೀನಾದ್ರೂ ನೀನು. ಇದು ಪರ್ಪಲ್ ಟೀ ಶರ್ಟ್ ಭಾಳ ಇಷ್ಟ ನನಗೆ, ಅದಕ್ಕ ಇಷ್ಟಪಟ್ಟು ಹಾಕೊಂಡಿನಿ. ಅದ್ರಾಗ ಪ್ಯಾಂಟ್ ಯಾವ್ದು ಹಾಕೊಳ್ಳೋದು? ಲಗೇಜ್ ಚಲೋ ಕಾಣಿಸೋದಿಲ್ಲ, ಚೂಡಿದಾರ್ ಪ್ಯಾಂಟ್ ಹಾಕೊಂಡಿನಿ. ನೀನ್ ನೋಡಿದ್ರೆ ಈಗ ಹೇಳತ್ತೀಯಲ್ಲ, ಯಾವ್ದು ಹಾಕೊಳ್ಳಿ ಮತ್ತೆ? ಪಾಪ, ಹಾಕೊಳಕ್ ಬಟ್ಟೆ ಆದ್ರೆ ಎಲ್ಲಿದಾವ ಹೇಳಿ ನಾವು? ಒಂದ್ ಹಾಕೋತಿ, ಒಂದ್ ತೊಳೆದ್ ಹಾಕ್ತಿ, ಮತ್ತೆ ಎಲ್ಲಿದ್ ಹಾಕೋತಿ ಹೇಳು? ಇದಾವಲ್ವೇ ನನ್ನ ಡ್ರೆಸ್ ಎಷ್ಟೊಂದು ಟಿಜೋರ್ಯಾಗು, ಟ್ರಂಕ್ನ್ಯಾಗ, ಕವರ್ ಒಳಗ ಹೊಸ ಹಂಗ ಇದಾವ, ಮತ್ತೆ ಇಲ್ಲ ಯಾಕನ್ನತಿ? ಇದಾವೇನು ಎಲ್ಲಿಲ್ಲ ಅಂತ ಮಾಡಿದ್ದೆ ನಾನು. ಇದ್ದಿದ್ರೆ ಇಂತ ಯಾಕೆ ಹಾಕೋತಿದ್ದಿ? ಯಾಕೆ ಬೇ ನನ್ನ ಡ್ರೆಸ್ ಇದಾವ ನಿಂಗೆ ಗೊತ್ತಿಲ್ಲ? ದಿನಾಲು ನೀನ ಮಡ್ಚಿಡ್ತೀಯಲ್ಲ ಮತ್ತೆ. ಈಗೇನ್ ನಾನು ಇದು ಬೆಚ್ಚಾಕ್ ಬ್ಯಾರೇದ್ ಹಾಕೊಂಡ್ ಬರ್ಬೇಕಂತೀನಿ ಹೇಳಾತೀವಿ ತಗೋ, ಗೊತ್ತೈತೆ ನನಗೆ. ಚೂಡಿದಾರ್ ಹಾಕೊಂಡ್ ಬರ್ಲಿ, ಕರೆದ್ ಹಾಕೊಂಡ್ ಬರ್ತೀನಿ ನೋಡು. ಕರೆದ್ ಬ್ಯಾಡ ಹೋಗ್, 2 ದಿನಕ್ಕೆ ಒಂದ್ಸತಿ ಅದನ್ನ ಯಾಕೆ ಇಟ್ಕೋತಿ? ಎಷ್ಟ ಕೊಟ್ಟು ಚೂಡಿದಾರ ಇದಾವು, ಅದ್ರಾಗ ಅವು ಹಳದಿ ಬಣ್ಣದ ಐತ್ ನೋಡು, ಪ್ಯಾಂಟಿಗೆ ಮ್ಯಾಚ್ ಆಕೈತೆ, ಅದನ್ನ ಹಾಕೋ. ಇವತ್ತು ಕೆರೆ ಕಡೆ ಹೋಗತ್ತೀವಿ, ಎದ್ದು ಹೊಡಿತೈತೆ ಅದ್ ಕರೆದ್ ಹಾಕೋಬಾರ್ದು, ಹೋಗ್. ಯಾವ್ದದ್ ಹಳದಿ ಚೂಡಿದಾರ? ಹಳದಿ ಬಣ್ಣದ ಪ್ಯಾಂಟಿಗೆ ಹಳದಿ ಬಣ್ಣದ ಚೂಡಿದಾರ ಚಲೋ ಕಾಣಿಸೋದಿಲ್ ಬೇ. ಬ್ಲ್ಯಾಕ್ ಕಲರ್ ಆದ್ರ ಹಳದಿ ಬಾರ್ಡರ್ ಬಂದೈತೆ, ಅದಕ್ಕ ಅದು ಚಲೋ ಕಾಣಿಸ್ತೈತೆ, ಅದನ್ನ ಹಾಕೋತಿ ತಗೋ. ಏನ್ ಆಕೈತೆ ಹಾಕೊಂಡ್ರ? ಹಾಕೋಬಾರ್ದಂತ ಒಂದ್ಸಲ ಹೇಳಿದ್ರೆ ಕೇಳ್ಬೇಕು. ಯಾಕೆ ಹಾಕೋಬಾರ್ದು, ಏನಕ್ಕೆ ಹಾಕೋಬಾರ್ದು ಅಂತಂದ್ರೆ ಏನ್ ಹೇಳ್ಬೇಕು ನಿನಗೆ? ಬ್ಯಾಡ ಹೋಗ್ ಇವತ್ತೊಂದ್ ದಿನ. ನಾವೇನ್ ಯಾವ ಊರಿಗೆ ಹೋಗತ್ತಿಲ್ಲ. ಅದ್ರಾಗಿದ್ದು ಯಾವ್ದು ಪ್ಯಾಂಟ್ ಮ್ಯಾಚ್ ಆಕೈತೆ ನೋಡಿ, ಅದನ್ನ ಹಳದಿ ಚೂಡಿದಾರನ ಹಾಕೊಂಡ್ ಬಾ ಹೋಗ್. ಅದ್ರಾಗು ಗಿನಿ ಹಸರ್ ಪ್ಯಾಂಟ್ ಮ್ಯಾಚ್ ಆಕೈತೆ, ಆದ್ರ ಅದು ಹರ್ದ್ ಹೋಗೈತೆ. ಹೌದೇನು? ಅದೇ ಯಾಕೆ ಹಾಕೋತಿ? ಇವಾಗ ಯಾವ್ದು ನಿನ್ ಮ್ಯಾಚಿಂಗ್ ಆಕೈತೆ ಅದನ್ನ ಹಾಕೋ ಹೋಗ್. ಯಾವ್ದಾದ್ರು ನಡಿತೈತೆ. ನಾವು ಹೋಗ್ತಿರೋದು ಕೆರೆಗೆ ಬಟ್ಟೆ ಒಗ್ಯಾಕ ಹೋಗ್. ಹ್ಞೂ, ಗೊತ್ತೈತೆ. ಆತ್ ತಗೋ, ನನಗೆ ಯಾವ್ದು ಲೈಕ್ ಆಕೈತೆ ಅದನ್ನ ಹಾಕೋತೀನಿ. ಹ್ಞೂ, ಹಾಕೋ ಹೋಗಿ ಯಾವ್ದಾದ್ರು ಒಂದು. ಎದೆ ಮ್ಯಾಗ ಒಡ್ಡಿ ಇರ್ಬೇಕು ನೋಡು, ಅಂತದ್ ಹಾಕೋ. ಒಡ್ಡಿ ಬೇರೆ ಸಂಭಾಳಿಸ್ಬೇಕು. ಹ್ಞೂ, ಆತ್ ತಗೋಬೆ. ಇಲ್ಲ ಕೂತ್ರ ಪುರಾಣ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೈತೆ. ಇದೇನು ಬಚ್ಚಲಾಗ ಇಡ್ಬೇಕು ಬಿದಿಗೆ? ಹ್ಞೂ, ಅಲ್ಲ ಬಚ್ಚಲಾಗ ಇಡೋ.
ಎಲ್ಲ ಬಟ್ಟೆ ನೆನಪು ಮಾಡಿ ಹಾಕೊಂಡಿದ್ದೆ. ಮತ್ತೆ ಯಾವಿದಾವೆ ಅವರು ಅಂಗಿ, ಪೈಜಾಮ, ಬನಿಯನ್ ಎಲ್ಲ ಹಾಕೊಂಡಿದ್ದೆ. ಇವಳು ಚೂಡಿದಾರಗಳ ಹತ್ರ ಅಬ್ಬಬ್ಬಬ್ಬ ಬರೇ ಇವಳವ ತುಂಬಿದ ನೋಡಿ ಪುಟ್ಟ್ಯಾಗ. ಆರ್ತಿ, ನೋಡೋಗ್ ನಿನ್ನವು ಯಾವ್ದಾರ ಶಾಲೆ ಚೂಡಿದಾರ ಉಳ್ದೈತ ನೋಡಿ ತಗೊಂಡ್ ಬಾ ಹೋಗವ. ಮತ್ತೆ ಇವ್ ನೀರ್ ಬಿಡೋದು ಯಾವಾಗ ಐತ ಏನೋ ಇನ್ನು. ಮತ್ತೆ ಬಿದಿಗೆ ನೀರು ಓರಿ ಓರಿ ಇಲ್ಲಿ ಒಗ್ಯೋದು ಆಗೋದಿಲ್ಲ. ಉಷ್ಟು ಬಟ್ಟೆ ಒಗ್ದಾಕ್ತಾವ್ ನಡಿ, ಹೋಗಿ ತಗೊಂಡ್ ಬಾ ಹೋಗ್. ಇವು ತುಂಬಿಟ್ಟು ಊಟ ಮಾಡಿ ಹೋಗ ಬಿಡೋದು. ನನಗೆ ಯಾವ್ದಿಲ್ಲವ, ಎಲ್ಲ ನಿನ್ನ ಕೈಯಾಗ ತಂದು ಕೊಟ್ಟಿನಲ್ಲ ಶಾಲೆ ಚೂಡಿದಾರ, ಅದ್ ಬಿಳಿ ಚೂಡಿದಾರ ಇವತ್ತು ಹಾಕೊಂಡಿರೋದು ಅದ್ರ ಪುಟ್ಟ್ಯಾಗ ಹಾಕಿದ್ ನೋಡ್. ಜಲ್ದಿ ಬಾ ಬೇ, ನಂಗೆ ಭಾಳ ಹೊಟ್ಟೆ ಹಸ್ದೈತೆ. ಹ್ಞೂ, ಎಲ್ಲ ತಂದು ಕೊಟ್ಟಿದ್ದಿ, ಎಲ್ಲಾದ್ರ ಮೂಲ ಮುಕ್ಕಟ್ಯಾಗ ಬಿದ್ದಿರೋದು ಇದ್ರ ಅದಕ್ಕೆ ಹುಡ್ಕೊ ತಗೊಂಡ್ ಬಾ ಹೋಗ್, ಮತ್ತೆ ಎಲ್ಲ ಉಳ್ದ್ ಬಿಡ್ತೈತೆ ಅಂತ ಹೇಳಿದ್ದಿ. ಆತಾತ, ಊಟ ಮಾಡೋಣ ನಡಿ. ಒಂದ್ ಬಟ್ಲ್ಯಾಗ ನೀರ್ ತಗೋಬೇಕು. ನೀನ್ ಅದು ಸ್ಕೂಲಿಗೆ ಹೋಯ್ತಿ ನೋಡು, ಆ ಬಟ್ಲ್ಯಾಗ ತಗೋ. ಹೌದು, ಈ ಸೀರೆ ಮಡ್ಚಿಟ್ಟಿದ್ದಿ ನಾನು, ಇದ್ಯಾಕೆ ಹಿಂಗಾಗೈತೆ? ಅಯ್ಯ, ನೀರಿಗೆ ಹೋಗೋ ಅವಸರದಾಗ ಸೀರೆ ಮಡ್ಚಿಟ್ಟು ಹೋಗಿನಂತ ಮಾಡಿದ್ದಿ ನಾನು, ಹಂಗ ಬಿಸಾಕ್ ಹೋಗಿದ್ ನೋಡಿ. ಆತ ತಡಿ, ಮಡ್ಚಿಡ್ತೀನಿ. ಇದೇನು ಭಾಳ ಉಟ್ಕೊಂಡಿರೋದಲ್ಲ, ಹಂಗ ನೀರಾಗ ಹಾಕಿ ಅದ್ ತೆಗಿಬೇಕಷ್ಟೆ. ಹಬ್ಬ ಸದ್ಯ ಬಚಾವಾದ್ದಿ. ಇವು ನೋಡ್ ಸೋಪ್ ಬೇರೆ ಬೇರೆ ಇದಾವ. ಒಂದ್ ವಾರ ನಾ ತಗೊಂಡ್ ಬಂದಿದ್ದಿ, ಇನ್ನೊಂದ್ ವಾರ ನಿಮ್ಮ ಅಪ್ಪ ತಗೊಂಡ್ ಬಂದಿದ್ದೆ. ಬೇರೆ ಬೇರೆ ಆಗ್ಬಿಟ್ಟಿದ. ಇರ್ಲಿ ತಗೊಂಡ್ ನಡೀತೈತೆ, ಬಟ್ಟೆ ಒಗ್ಯಕ್ಕೆ ಏನಾಕೈತೆ? ಒಂದ ಸೋಪಿನ ಪುಡಿ ಇಷ್ಟು ಬಟ್ಟೆಗೆ ಆಗ್ತೈತೆ ಇಲ್ಲ ಇದು. ಆರ್ತಿ, ಅಲ್ಲಿ ಮ್ಯಾಲ ಸೋಪಿನ ಪುಡಿ ಪಕೆಟ್ ಐತ್ ನೋಡಿ, ಇಂತಾದವ ತಗೊಂಡ್ ಬಾ ಹೋಗ್. ಉಳಿದ್ರ ತಗೊಂಡ್ ಬರಕ್ ಆಕೈತೆ, ತಗೊಂಡ್ ಬಾ. ಎಲ್ಲೈತೆ ಅದ? ಅಲ್ಲಿ ಅಡಿಗೆ ಮನೆ ಕಿಟಕಿಯಾಗ ಇಡೋದಿಲ್ಲ ಯಾವಾಗ್ಲೂ, ಅಲ್ಲ ಆಯ್ತು. ಅವ ತಗೋಬೆ. ಕೊಡಿಲ್ಲ, ಹಾಕಿಡ್ತೀನಿ. ಕಡಿಮೆ ಬಿದ್ರ ತಗೊಳ್ಳೋದು, ಇಲ್ಲಾಂದ್ರೆ ಹಗ್ಗತ್ತದ್ರ ಹಾಕೈತೆ. ಆತಾತ, ಕೈ ತೊಳ್ಕೊಂಡು ಅಡಿಗೆ ತಟ್ಟೆ ಮಾಡ್ತೀನಿ. ಪಾಪ ಅವಾಗಿಂದ ಹೊಟ್ಟೆ ಹಸ್ತೈತೆ ಅನ್ನತ್ತಿದ್ದೆ. ಅಯ್ಯ ಆರ್ತಿ, ಎಲ್ಲ ತಗೊಂಡಿವಿ, ಬಟ್ಟೆ ತಿಕ್ಕೋ ಬ್ರಷ ತಗೊಂಡಿಲ್ಲ. ಆ ಬಚ್ಚಲ್ ಮನ್ಯಾಗ ಐತೆ, ತಗೊಂಡ್ ಬಾ ಹೋಗವ. ಅದೊಂದು ಹಾಕಿಟ್ಟು ಊಟ ಮಾಡಿ ಹೋಗ ಬಿಡೋರತ್. ಎಲ್ಲಿ ಬಚ್ಚಲ್ ಮನ್ಯಾಗ ಐತೆ? ಆ ತಗೋ, ತಗೊಂಡ್ ಬಂದ್ ಹಾಕ್ತೀನಿ ನನ್ ಪುಟ್ಟ್ಯಾಗು. ತಟ್ಟೆ ಮಾಡಿ ನಡಿಬೇವ, ಭಾಳ ಹೊಟ್ಟೆ ಹಸ್ತೈತೆ ನನಗ. ಹ್ಞೂ, ಈಗ ಹೋಗಾತಿದವ ತಟ್ಟೆ ಬೇಡ, ಕೈ ತಗೊಂಡ್ ಬಾ ನೀನು. ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮಿದ್ದೇವ್ರಿ ಅಪ್ಪ. ಸ್ವಲ್ಪ ನೆಗಡಿ ಆಗೈತೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ಈ ಬಳೆ ಸರ ಹಾಕೊಂಡಿರೋದಕ್ಕೆ ಒಳ್ಳೆ ದುರ್ಗವ್ವ ಕಂಡ ಕಾಣತ್ತೀರಲ್ರಿ ನಾನು. ಆತಾತೀರಿ. ಈಗ ನೋಡ್ರಿ ಹೆಂಗ್ ಕಾಣ್ಸಾತೀನಿ, ಸಿಂಪಲ್ ಆಗಿದೆ, ಸೂಪರ್ ಆಗಿರುತ್ತಂತ ಬಳೆ ಸರ ತೆಗೆದ್ಬಿಟ್ಟಿರಿ. ಏನಂತಂದ್ರೆ ಶಾಲೆಯಿಂದ ಬಂದು ಯಾರ್ಯಾರೆಲ್ಲ ನಿಮ್ಮ ಅವ್ವಂದ್ರ ಸೀರೆ ತಗೊಂಡು ಉಟ್ಕೊಳತ್ತಿದ್ರಿ ಅಂತ ನಂಗೆ ಕಾಮೆಂಟ್ ಮಾಡ್ರಿ. ಯಾಕಂದ್ರೆ ನಾವೇ ಇಂಥವೆಲ್ಲ ಭಾಳ ಮಾಡಿ ಬಂದಿದೀವ್ರಿ. ಅದಕ್ಕೆ ಇದೊಂದು ಚಿಕ್ಕ ಬಾಲ್ಯದ ದಿನನ ಸ್ವಲ್ಪ ಮೆಲುಕು ಹಾಕಿದ್ದೆ ಅಷ್ಟೇ ರೀ. ಏನಂತಂದ್ರೆ ಇವತ್ತು ನಾವು ಕೆರೆಗೆ ಬಟ್ಟೆ ಒಗ್ಯಾಕ ಹೋಗತ್ತೀವ್ರಿ. ಆಯ್ತ್ರಿ ಅಪ್ಪ, ಶಾಲೆಯಿಂದ ಬಂದು ಊಟನ ಮಾಡಿಲ್ರಿ ನಾನು, ಭಾಳ ಹೊಟ್ಟೆ ಹಸ್ಬಿಟ್ಟೈತೆ. ಅವ್ವ ತಟ್ಟೆ ಮಾಡಿ ಕರೀತೈತೆ, ಹೋಗ್ಕಿನ್ರಿ ಊಟ ಮಾಡಾಕ. ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡತ್ತೀರಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ವಿಡಿಯೋಗೆ ಹೈ ಪಾಯಿಂಟ್ಸ್ ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗ್ಸಾತೀವ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ್ರಿ. Take care, bye bye, love you all, good night.